ನಮಸ್ತೆ ಸ್ನೇಹಿತರೆ, ಇವತ್ತು ಪ್ರಥಮ ಬಿ.ಎ. ಕನ್ನಡ, ಬಿ.ಎ. ಅಥವಾ ಬಿ. ಕಾಮ್ ಕನ್ನಡ ಭಾಷಿಕ ಸವಿಸ್ತರದಲ್ಲಿ ಹೊಸಗನ್ನಡದ ಕವಿತೆಗಳು ಮತ್ತು ನಾಟಕಗಳು, ಅದರಲ್ಲಿ ಬರುವಂತಹ ಪ್ರಮುಖವಾದ ಇಂಪಾರ್ಟೆಂಟ್ ಆಗಿರುವಂಥ ಕ್ವಶನ್ಸ್ಗಳನ್ನು ನೋಡ್ಕೊಂಡು ಹೋಗುವ. ಹಾಗೆಯೇ ಇದು ಅತ್ಯಂತ ಮುಖ್ಯವಾಗಿರುವಂತಹ ಓದಲೇಬೇಕಾಗಿರುವಂತಹ ಪ್ರಶ್ನೆಗಳು. ಮೊದಲ ಘಟಕದಿಂದ ಹುತ್ತರಿಯ ಹಾಡು, ಪಂಜೆ ಮಂಗೇಶರಾಯರು ಬರೆದಿರುವಂತಹ ಹುತ್ತರಿಯ ಹಾಡು 10 ಮಾರ್ಕಿಗೆ ಕೇಳಿದ್ದಾರೆ. ಹಾಗೆಯೇ ದುಃಖ ಸೇತು, ಬಿ.ಎಂ. ಶ್ರೀ ಅವರು ಬರೆದಿರುವಂತಹ ದುಃಖ ಸೇತುವನ್ನು ಕೇಳಿದ್ದಾರೆ. ಶ್ರೀ ಸಾಮಾನ್ಯರ ದೀಕ್ಷಾಗೀತೆ, ಕುವೆಂಪು ಅವರು ಬರೆದಿರುವಂತಹ ಪದ್ಯವನ್ನು ಕೂಡ 10 ಮಾರ್ಕಿಗೆ ಕೇಳಿದ್ದಾರೆ. ಇದಾದ ನಂತರ ಘಟಕ 2ರಲ್ಲಿ ನಾವು ನೋಡ್ಕೊಂಡು ಹೋದರೆ ಇದರಲ್ಲಿ ಕೇಳಿರುವಂತಹ ಒಂದು ಪದ್ಯ ಅಂದರೆ ದಾಸಿಮಯ್ಯ ಮತ್ತು ಬೆಕ್ಕು, ಸು ರಂ ಎಕ್ಕುಂಡಿಯವರು ಬರೆದಿರುವಂತಹ ದಾಸಿಮಯ್ಯ ಮತ್ತು ಬೆಕ್ಕು ಈ ಪದ್ಯವನ್ನು ಅವರು ಕೇಳಿರ್ತಾರೆ. ಇದಾದ ಮೇಲೆ ಘಟಕ 3ರಲ್ಲಿ ನೋಡಿದರೆ ಕಾಲ ನಿಲ್ಲುವುದಿಲ್ಲ, ಪುರುಷ ಸೂಕ್ತವನ್ನು ಕೂಡ ನೋಡಿಕೊಳ್ಳಿ. ಘಟಕ 4, ಇದರಲ್ಲಿ ನಾವು ನೋಡಬೇಕಾಗಿರುವಂತಹ ಒಂದು ಪದ್ಯ ಅಂದರೆ ರಂಗೋಲಿ ಮತ್ತು ಮಗ. ರಂಗೋಲಿ ಮತ್ತು ಮಗ, ಕೆ.ಎಸ್. ನಿಸಾರ್ ಅಹಮದ್ ಅವರು ಬರೆದಿರುವ ರಂಗೋಲಿ ಮತ್ತು ಮಗ ಎಂಬುದನ್ನು ನೀವು ನೋಡಿಕೊಳ್ಳಬೇಕು. ಹಾಗೆಯೇ ಅದರ ಜೊತೆಗೆ ಕಠಿಣ ಪದಗಳ ಅರ್ಥವನ್ನು ಕೂಡ ನೋಡಿಕೊಳ್ಳಿ. ಅದು ಅವರು ಕೇಳುವಂತಹ ಕೆಲವೊಂದು ಪ್ರಶ್ನೆಗಳು, ಅಂದರೆ ನೀವು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದರೆ ಅದರಲ್ಲಿ ತುಂಬ ಸಲ ಕೇಳಿರುವಂತಹ ಅರ್ಥಗಳನ್ನು ನೀವು ಓದ್ಕೊಂಡ್ರೆ ಆಯಿತು. ಇನ್ನು ಬ್ಲಾಕ್ 2ರಲ್ಲಿ ನೋಡಿದರೆ ನಾಟಕಗಳ ಭಾಗದಿಂದ ಎಲ್ಲವನ್ನು ಸ್ವಲ್ಪ ಅರ್ಥವನ್ನು ನೋಡಿಕೊಳ್ಳಿ. ಹರಿಜನ್ವಾರ, ತೆರೆಗಳು, ಮನೆ, ಟಿಂಗರ ಬುಡ್ಡಣ್ಣ, ಈ ಎಲ್ಲವನ್ನು ಕೂಡ ನಾನು ನನ್ನ ವಿಡಿಯೋದಲ್ಲಿ ಹಾಕಿದ್ದೇನೆ. ನೀವು ಅದನ್ನು ನೋಡಿಕೊಳ್ಳಿ, ಚೆಕ್ ಮಾಡಿಕೊಳ್ಳಿ. ಹರಿಜನ್ವಾರ ಇರ್ಬೋದು, ತೆರೆಗಳು ಇರ್ಬೋದು, ಮನೆ ನಾಟಕ ಇರ್ಬೋದು, ಟಿಂಗರ ಬುಡ್ಡಣ್ಣ ನಾಟಕ, ಈ ಎಲ್ಲ ನಾಟಕವನ್ನು ನಾನು ವಿವರಣೆಯನ್ನು ಕೊಟ್ಟಿದ್ದೇನೆ. ಅದನ್ನು ಸ್ವಲ್ಪ ನೋಡಿಕೊಳ್ಳಿ, ಅರ್ಥ ಮಾಡಿಕೊಳ್ಳಿ. ಇದಿಷ್ಟು ನಾಟಕ ಭಾಗದಿಂದ ಬಂದಿರುವಂತಹ ಒಂದು ಮುಖ್ಯವಾದ ಪ್ರಶ್ನೆಗಳು. ಹೊಸಗನ್ನಡ ಕವಿತೆ ಸವಿಸ್ತರದಲ್ಲಿ ಬರುವಂತಹ ಮುಖ್ಯವಾದ ಪ್ರಶ್ನೆಗಳು ಇವಿಷ್ಟನ್ನು ನೀವು ನೋಡಿಕೊಳ್ಳಬೇಕು. ಹೊಸಗನ್ನಡ ಕವಿತೆಗಳಲ್ಲಿ ಕೆಲವೊಂದು ಮುಖ್ಯವಾಗಿರುವಂಥದ್ದು. ಹಾಗೆ ನಾಟಕ ಭಾಗದಲ್ಲಿ ನಾಲ್ಕನ್ನು ಕೂಡ ಸ್ವಲ್ಪ ಅರ್ಥ ಮಾಡಿಕೊಂಡು ಓದ್ಕೊಳ್ಳಿ. ಯಾವುದೆಲ್ಲ ಪಾತ್ರಗಳು ಬರ್ತದೆ, ಆ ನಾಟಕದ ಮುಖ್ಯವಾದ ವಿಷಯ ಏನು, ಆ ನಾಟಕದಲ್ಲಿ ಒಳಗೊಂಡಿರುವಂತಹ ವಿಷಯ, ಆ ನಾಟಕದ ಒಳಗಿರುವಂತಹ ಪಾತ್ರಗಳ ಸಂಖ್ಯೆ ಮತ್ತು ನಾಟಕ ಯಾವ ವಿಷಯವನ್ನು ಅವಲಂಬಿಸಿದೆ ಎಂಬುದನ್ನು ಸ್ವಲ್ಪ ನೋಡಿಕೊಂಡ್ರೆ ನಿಮಗೆ ನಾಟಕವನ್ನು ನೀವೇ ಬರಿತಾ ವಿವರಣೆಯನ್ನು ಕೊಡ್ತಾ ಹೋಗ್ಬೋದು. ಹಾಗೆಯೇ ಕವಿತೆಗಳನ್ನು ಕೂಡ ಹಾಗೆಯೇ ಕವಿತೆಗಳಲ್ಲಿ ಇಂಪಾರ್ಟೆಂಟಾಗಿ ಆ ಒಂದು ಕವಿತೆ ಯಾವ ವಿಷಯಕ್ಕೆ ಸಂಬಂಧಪಟ್ಟಿದೆ ಎಂಬುದನ್ನು ನೋಡ್ಕೊಳ್ಳಿ, ಅದರ ಅರ್ಥವನ್ನು ನೋಡ್ಕೊಳ್ಳಿ, ಅದರ ಸಾರಾಂಶ ಏನು ಎಂಬುದನ್ನು ತಿಳ್ಕೊಂಡ್ರೆ ಸಾಕು, ನೀವು ಅದನ್ನೇ ಬರಿತಾ ಹೋಗ್ಬೋದು. ಆ ಕವಿತೆಗಳಿಂದ ಅವರು ಏನು ಮಾಡ್ತಾರೆ ಅಂದರೆ ಕೆಲವೊಂದು ಟಿಪ್ಪಣಿಗಳನ್ನು ಕೊಡ್ತಾರೆ. ಅದಕ್ಕೋಸ್ಕರ ನಾವೇನು ಮಾಡಬೇಕು ಅಂದರೆ ಮೊದಲು ಆ ಒಂದು ಕವಿತೆಯನ್ನು ಸಂಪೂರ್ಣವಾಗಿ ಕಣ್ಣಾಡಿಸ್ಕೊಂಡು ಹೋಗಿ ಅಥವಾ ಒಮ್ಮೆ ಜಸ್ಟ್ ಓದ್ಕೊಂಡು ಹೋಗಿ. ಅಂದರೆ ಅವರು ಕೆಲವೊಂದು ಭಾಗದಿಂದ ಆಯ್ದು ಕೊಡುವಂಥದ್ದು ಯಾವುದು ಟಿಪ್ಪಣಿ ಬರೆಯುವಂಥದ್ದು. ಆಗ ನಮಗೆ ಗೊತ್ತಾಗಿರಬೇಕು ಯಾವ ಪದ್ಯದಿಂದ ಯಾವ ಕವಿತೆಯಿಂದ ಅವರು ಕೊಟ್ಟಿದ್ದಾರೆ ಎಂಬುದನ್ನು ನಮಗೆ ಗೊತ್ತಾಗಬೇಕಲ್ವ. ಅದಕ್ಕೋಸ್ಕರ ಒಮ್ಮೆ ಆ ಪದ್ಯವನ್ನು ನೋಡ್ಕೊಂಡು ಹೋಗಿ, ಹಾಗೆ ಕವಿತೆಯನ್ನು ಅರ್ಥ ಮಾಡಿಕೊಳ್ಳಿ, ಇದು ಯಾವ ವಿಷಯಕ್ಕೆ ಸಂಬಂಧಪಟ್ಟ ಕವಿತೆ ಎಂಬುದನ್ನು ನೋಡ್ಕೊಳ್ಳಿ. ಹುತ್ತರಿಯ ಹಾಡು ಅಂತ ಬಂದ ಕೂಡಲೇ ನಿಮಗೆ ಅನ್ನಿಸಬೇಕು ಅದು ಒಂದು ಕೊಡಗಿನಲ್ಲಿ ಒಂದು ಆಚರಿಸುವ ಒಂದು ಹಬ್ಬದ ಬಗ್ಗೆ ಅಂತ ನಿಮಗೆ ಒಂದು ಅದರ ಬಗ್ಗೆ ವಿಷಯ ಗೊತ್ತಿದ್ದರೆ ಅದರಿಂದ ಯಾವುದೇ ಅವರು ಟಿಪ್ಪಣಿಯನ್ನು ಕೊಟ್ಟರು ನಿಮಗೆ ಗೊತ್ತಾಗ್ತದೆ. ಅಂದರೆ ಒಂದು ಹಬ್ಬವನ್ನು ಆಚರಿಸ್ತಾ ಇದ್ದಾರೆ, ಆ ಹಬ್ಬದಲ್ಲಿ ಇಂತಿಷ್ಟು ದಿನಗಳ ತನಕ ಹಬ್ಬವನ್ನು ಆಚರಿಸ್ತಾರೆ, ಅಲ್ಲಿ ಕೊಡಗಿನ ರಮಣೀಯವಾದ ಸೌಂದರ್ಯವನ್ನು ಕೂಡ ಕವಿ ವಿವರಿಸ್ತಾ ಹೋಗುವಂಥದ್ದು, ಅದನ್ನೆಲ್ಲ ಅವರು ಟಿಪ್ಪಣಿಯಲ್ಲಿ ಯಾವುದಾದ್ರೂ ಒಂದು ಸಾಲು ಕೊಟ್ಟಿದ್ದರೆ ಆವಾಗ ನಿಮಗೆ ತಕ್ಷಣ ನೆನಪಾಗ್ತದೆ, ಹಾಂ ಇದು ಯಾವ ಪದ್ಯ, ಇದು ಯಾವ ಕವಿತೆ, ಇದು ಹುತ್ತರಿಯ ಹಾಡು ಕವಿತೆಯಿಂದ ಆಯ್ದುಕೊಳ್ಳಲಾಗಿದೆ, ಅದನ್ನು ಪಂಜೆ ಮಂಗೇಶರಾಯ ರಾವ್ ಅವರು ಬರೆದಿದ್ದಾರೆ ಅಂತ ನಮಗೆ ಆವಾಗ ಸುಲಭದಲ್ಲಿ ಬರೀಲಿಕ್ಕೆ ಸಹಾಯ ಆಗ್ತದೆ. ಆದ್ದರಿಂದ ಪ್ರತಿಯೊಂದು ಕವಿತೆ ಇರ್ಬೋದು, ನಾಟಕಗಳಿರ್ಬೋದು, ಅದರ ಅರ್ಥವನ್ನು ಒಂದು ಎರಡು ಲೈನ್ನಷ್ಟಾದರೂ ಅದರ ಅರ್ಥವನ್ನು ತಿಳ್ಕೊಳ್ಳಿ, ಅದರ ವಿಷಯ ಏನು ಎಂಬುದನ್ನು ಅರ್ಥ ಮಾಡಿಕೊಳ್ಳಿ. ಅದಕ್ಕೋಸ್ಕರ ಆ ರೀತಿಯನ್ನು ಮಾಡಿಕೊಂಡಿದ್ದರೆ ನಿಮಗೆ ಯಾವುದೇ ರೀತಿಯ ಪ್ರಶ್ನೆಯನ್ನು ಬಂದರೂ ಕೂಡ ಸ್ವಲ್ಪ ಆದರೂ ಬರ್ಕೊಂಡು ಹೋಗಲಿಕ್ಕೆ ಸಾಧ್ಯ ಆಗ್ತದೆ. ಹೆಚ್ಚು ಬರಿಬೇಕು, ಹೆಚ್ಚೆಲ್ಲ ಬರಿಬೇಕು ಅಂತಂದರೆ ಜಾಸ್ತಿ ನೀವು ತಯಾರಿಯನ್ನು ಮಾಡಿಕೊಳ್ಬೇಕಾಗ್ತದೆ. ಆದರೆ ಒಂದು ಸ್ವಲ್ಪ ಮಟ್ಟಿಗೆ ಆದರೂ ಅದರ ವಿಷಯವನ್ನು ಅರ್ಥ ಮಾಡಿಕೊಳ್ಳಿ, ಆವಾಗ ನಿಮಗೆ ಎಲ್ಲ ಪ್ರಶ್ನೆಗೂ ಕೂಡ ಉತ್ತರವನ್ನು ಬರೀಲಿಕ್ಕೆ ಸಾಧ್ಯ ಆಗ್ತದೆ. ನನ್ನ ವಿಡಿಯೋಸ್ ಎಲ್ಲ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.